ಕರ್ನಾಟಕದಲ್ಲಿ ಭರ್ಜರಿ ಭರ್ಜರಿಯಾಗಿ ಗೆಲುವನ್ನು ಕಂಡಂತ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಸುದ್ದಿಗೋಷ್ಠಿ ನಡೆಸ್ತಾ ಇದ್ದಾರೆ. ಬಿಜೆಪಿ ವಿರುದ್ಧವಾಗಿ ಹರಿಹಾಯ್ತಾ ಇದ್ದಾರೆ. ಇದು CM Siddaramaiah ಅವರ ಟೈಮ್. ಇದು ಒಂದೂವರೆ ವರ್ಷದ ಕಾಲ ಅವರು ಕೂಡ ಆಳ್ವಿಕೆಯನ್ನು ಮಾಡಿದ್ದಾರೆ. ಇಲ್ಲಿ ಒಂದೂವರೆ ವರ್ಷ ಕಾಲ ಆಳ್ವಿಕೆ ಮಾಡಿದ್ಮೇಲೆ ವಕ್ಫ್ ಅಂದರು, ಮುಡಾ ಅಂದರು, ವಾಲ್ಮೀಕಿ ಅಂದರು, ಕನ್ನರಾಮಯ್ಯ ಅಂತ ಕರೆದ್ರು, ಪಾಪಿಗಳಿವರು ಅಂತ ಇದೇ ಅಶೋಕ್ ಅವರು ಮಾತಾಡ್ತಾ ಇದ್ರು. ಇದೀಗ ಅಪ್ನಾ ಟೈಮ್ ಆಯೇಗ ಅಂತಾರಲ್ಲ, ಹಾಗೆ siddaramaiah ಅವರ ಟೀಮ್, ಅವರ ಒಂದು ಟೀಮ್ಗೆ ಟೈಮ್ ಬಂತು. ಅವರು ಕೂಡ ಮಾತನಾಡುವಂಥ ಒಂದು ಟೈಮ್ ಬಂದಿದೆ. ಸಹಜವಾಗಿ ಅವರು ಕೂಡ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ನವರು ಪಾಪಿಗಳು ಅಂತ ಹೇಳಿ ಯಾರು ಅಶೋಕ್ ಹೇಳ್ತಾ ಇದ್ರು, ಈಗ ಫಲಿತಾಂಶದಿಂದ ಅವರಿಗೆ ಉತ್ತರ ಸಿಕ್ಕಿದೆ ಅಂತ ಹೇಳಿ siddaramaiah ಅವರು ಹೇಳಿದ್ದಾರೆ. ಸರ್ಕಾರ ಮತ್ತು ನನ್ನ ಮೇಲೆ ಸುಳ್ಳೇ ಸುಳ್ಳು ಆರೋಪವನ್ನು ಮಾಡ್ಕೊಂಡು ಬರ್ತಾ ಇದ್ರು ಇವರು. ನಮ್ಮ ಕಾರ್ಯಕ್ರಮಗಳ ಬಗ್ಗೆ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬೆಳಗ್ಗೆ ಎದ್ದರೆ ಅಪಪ್ರಚಾರವನ್ನು ಮಾಡ್ತಾ ಇದ್ರು ಇವರು. ನಾವು ಅನ್ನಭಾಗ್ಯ ಕೊಟ್ಟಿದ್ದೀವೋ ಅಥವಾ ಮಹಿಳೆಯರ ಅಕೌಂಟ್ಗಳಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತಾ ಇದ್ದೀವೋ, ಫ್ರೀ ಬಸ್ ಪ್ರಯಾಣ ಮಾಡಿದ್ದೀವೋ, ಅವ್ರಿಗೆ ಎಲ್ಲ ವಿಚಾರ ಇಟ್ಕೊಂಡು ಕೂಡ ದಿವಾಳಿ ಆಗಿಬಿಡುತ್ತೆ, ಹಾಗಾಗ್ಬಿಡುತ್ತೆ. ಎಲ್ಲಪ್ಪ ದಿವಾಳಿ ಆಗಿಬಿಟ್ಟಿದ್ದೀವಿ? ಹಾಂ, ಮೂರು ಮುಕ್ಕಾಲು ಲಕ್ಷ ಕೋಟಿ ಬಜೆಟಲ್ಲಿ ಐವತ್ತು ಸಾವಿರ ಕೋಟಿ ಕೊಟ್ಟರೆ ಒಂದು ಸರ್ಕಾರ ದಿವಾಳಿ ಆಗಿಬಿಡುತ್ತೇನ್ರಿ? ಇದಕ್ಕೇನು ತಲೆಬುಡ ಇದೆಯಾ? ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ಆಗಿದೆ, ಅಕ್ರಮ ಆಗಿದೆ ಅಂತ ಮಾತಾಡಿದ್ರು. ಹಣ ಎಲ್ಲ ರಿಕವರ್ ಮಾಡ್ಕೊಂಡು ಬಂದು ಇಟ್ಟಿದ್ದಾರಲ್ಲಿ, ಖರ್ಚು ಮಾಡಿಬಿಟ್ಟಿದ್ದಾರೆ, ಎಲೆಕ್ಷನ್ ಖರ್ಚು ಮಾಡಿದ್ದಾರೆ ಅಂತ ಅಪಪ್ರಚಾರವನ್ನು ಮಾಡಿದ್ರು. ಹಣ ತಂದು ವಾಪಸ್ ಇಟ್ಟಿದ್ದಾರಲ್ಲ ಅಲ್ಲಿ, ಖರ್ಚಾಗಿದ್ದರೆ ಹಣ ತಂದು ಇಡೋದೆಲ್ಲಿಂದ ಬಂತು? ಅಕೌಂಟ್ಗಳಲ್ಲಿ ಇದ್ರೆ ತಾನೇ ಇಡೋಕ್ಕೆ ಸಾಧ್ಯ. ಎಲ್ಲವನ್ನು ಕೂಡ ಮಾತಾಡ್ತಾ ಇದ್ರು. ಮುಡಾದಲ್ಲಿ ಮುಡಾದಲ್ಲಿ ನನ್ನ ಪಾತ್ರವೇ ಇಲ್ಲ, ಅದರಲ್ಲಿ ಕಾನೂನು ಬಾಹಿರವಾಗಿ ಏನೇನೋ ಮಾಡಿಬಿಟ್ಟಿದ್ದಾರೆ ಅಂತ ಮಾತಾಡಿದ್ರು. ಏನು ಇಲ್ಲದೆ ಹೋದರು ಎಲ್ಲ ಇದೆ ಇದೆ ಅಂತ ಇವರು ಮಾತಾಡ್ತಾ ಇದ್ರು. ವಕ್ಫ್ ಪ್ರಾಪರ್ಟಿ ವಿಚಾರದಲ್ಲಿಯೂ ಕೂಡ ಯಾರ ಜಮೀನು ಈ ಸರ್ಕಾರ ವಶಪಡಿಸಿಕೊಂಡು ಒಬ್ಬನೇ ಒಬ್ಬ ರೈತರನ್ನು ಬೀದಿಗೆ ಹಾಕಿಲ್ಲ ನಾವು. ತೋರಿಸ್ಲಿ ಬೇಕಾದ್ರೆ ಯಾರಾದರೂ ಇಂಥ ರೈತನ ಜಮೀನು ತಗೊಂಡು ಆ ರೈತನನ್ನು ಅವನ ಮನೆ ಸಮೇತ ಆಚೆ ಹಾಕ್ಬಿಟ್ಟಿದ್ದೀವಿ ನಾವು, ಗಂಟು ಮೂಟೆ ಕಟ್ಟಿಸ್ಬಿಟ್ಟು ಆಚೆ ಹಾಕಿದ್ದೀವಿ. ಇಲ್ಲ, ಕೋಮುವಾದ ಸೃಷ್ಟಿ ಮಾಡಬೇಕು ಅಂತಾನೆ ವಕ್ಫ್ ವಿಚಾರವನ್ನು ಎಲೆಕ್ಷನ್ ಟೈಮಲ್ಲಿ ಹರಿಬಿಟ್ರು ಅಂಥೇಳಿ CM Siddaramaiah ಅವರು ಹರಿಹಾಯ್ದಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ಅಪಪ್ರಚಾರ ಮಾಡೋದು. ಮೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ನಡೆದಿತ್ತು. ನನಗಿದ್ದಂಥ ಮಾಹಿತಿ ಪ್ರಕಾರ ಮೂರು ಚುನಾವಣೆಗಳಲ್ಲಿ ಗೆಲ್ತೀವಿ ಅಂತಕ್ಕಂಥದ್ದು ಇದ್ದಂಥ ಮಾಹಿತಿ. ಆ ನಿರೀಕ್ಷೆಯಂತೆ ಮೂರು ಉಪಚುನಾವಣೆಗಳಲ್ಲಿ ಗೆದ್ದಿದ್ದೀವಿ. ಪಠಾಣ್ ಅವರು ಶಿಗ್ಗಾಂವ್ ಕ್ಷೇತ್ರದಿಂದ ಗೆದ್ದಿದ್ದಾರೆ.
ಸುಮಾರು ಹದಿಮೂರುವರೆ ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಆಮೇಲೆ ಯೋಗೇಶ್ವರ್ ಚನ್ನಪಟ್ಟಣದಿಂದ ಸುಮಾರು ಇಪ್ಪತ್ತೈದೂವರೆ ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಆಮೇಲೆ ಸಂಡೂರಿನಲ್ಲಿ ತುಕಾರಾಮ್ ಅವರ ಧರ್ಮಪತ್ನಿ ಶ್ರೀಮತಿ annapoorna ತುಕಾರಾಮ್ ಅವರು ಒಂಬತ್ತು ಸಾವಿರದ ಒಂಬತ್ತು ಸಾವಿರದ ಆರುನೂರು ಚಿಲ್ಲರೆ ಓಟ್ನಲ್ಲಿ ಗೆದ್ದಿದ್ದಾರೆ. ಬಿ ಜೆ ಪಿಯವರು ಮೂರು ಚುನಾವಣೆಗಳಲ್ಲಿ ಗೆಲ್ತೀವಿ ಅಂತೇಳಿ ಎಲ್ಲ ಕಡೆ ಹೇಳ್ತಾ ಇತ್ತು. ಅವರು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಳೆದ ಒಂದೂವರೆ ವರ್ಷದಿಂದ ನಮ್ಮ ಮೇಲೆ, ನಮ್ಮ ಸರ್ಕಾರದ ಮೇಲೆ ಮತ್ತು ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡೋದು, ಜೊತೆಗೆ ನಮ್ಮ ಕಾರ್ಯಕ್ರಮಗಳನ್ನು ಅಪಪ್ರಚಾರ ಮಾಡೋದು, ಸುಳ್ಳು ಆರೋಪಗಳು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಿ siddaramaiah ಕಾರಣ. ಆಮೇಲೆ ಮೂಡ ಪ್ರಕರಣದಲ್ಲಿ ಸೈಟ್ಗಳ ಹಂಚಿಕೆ ಕಾನೂನು ಬಾಹಿರವಾಗಿದೆ. siddaramaiah ಏನು ಪಾತ್ರ ಇಲ್ಲದೆ ಹೋದ್ರೂ ಪಾತ್ರ ಇದೆ ಅಂತೇಳಿ ಹೇಳೋದು, siddaramaiah ನ ಪಾತ್ರ ಏನೂ ಇಲ್ಲದೇನೂ ಕೂಡ ಏನೂ ಇಲ್ಲ ಇದೆ ಅಂತ ಹೇಳೋದು. ಆಮೇಲೆ ಈ ವಕ್ಫ್ ಪ್ರಾಪರ್ಟಿ ವಿಚಾರದಲ್ಲಿ ಕೋಮುವಾದ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಎರಡು ಸಾವಿರದ ಹದಿನಾಲ್ಕರ ನೀವು ಲೋಕಸಭಾ ಅವರ ಲೋಕಸಭಾ ಚುನಾವಣೆಯಲ್ಲಿ ಅವರ ಪ್ರಣಾಳಿಕೆ ನೋಡಿರಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಆ ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ನಾವು ಇಸ್ಲಾಂ ಗುರುಗಳ ಜೊತೆ ಮಾತಾಡಿ ಗುರುಗಳ ಜೊತೆ ಮಾತಾಡಿ ಧಾರ್ಮಿಕ ಗುರುಗಳ ಜೊತೆ ಮಾತಾಡಿ, ಯಾರ್ಯಾರು ವಕ್ಫ್ ಪ್ರಾಪರ್ಟಿನ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಏ ಅದೆಲ್ಲಿ ಪ್ರಭಾಕರ?
ಇದೆ. Is this another consolidation of AHINDA and minority?
ನಾನು I don't say major community.
ನಿಮ್ ಕೈ ಬಲಪಡಿಸ್ತಾರ ಅಂತ ಸರ್ ಈಗ.
ಜೈ ಮೇಜರ್ ಕಮ್ಯುನಿಟಿ. ಸಿ, ಕಾಂಗ್ರೆಸ್ ಸಿದ್ಧಾಂತಕ್ಕೆ, ಕಾಂಗ್ರೆಸ್ ಅಭಿವೃದ್ಧಿಗೆ ಎಲ್ಲ ಜಾತಿ ಧರ್ಮದ ಬಡವರು ಓಟ್ ಹಾಕಿದ್ದಾರೆ.
Is this Siddaramaiah win ಅಂತ, because AHINDA consolidation ಆಗಿದೆ ಅನ್ಸುತ್ತೆ.
It is Congress party's win, it is not Siddaramaiah. ನಾನು ಒಬ್ಬನೇ ಕ್ರೆಡಿಟ್ ತಗೊಳಕ್ ಹೋಗಲ್ಲ. ಇದು Congress party's win. It is a sir Congress ಸರ್ಕಾರದ ಗೆಲುವು.
ಸರ್, ಈ ಮೂರು ಚುನಾವಣೆಗೆ ನೀವು ಕಾಂಗ್ರೆಸ್ ಗೆದ್ದಿದ್ರು ಕೂಡ ಸರ್ಕಾರ ಹಣದ ಮೂಟೆಯನ್ನು ತೆಗೆದುಕೊಂಡು.